ಹಬ್ಬಗಳ ಹತ್ರ ಬರ್ತಾ ಇದೆ ಅಂದರೆ ಎಲ್ಲರ ಮನೇಲೂ ತಿಂಡಿ ಘಮ ಘಮ ಅಂತ ಇರುತ್ತೆ. ಅದರಲ್ಲಿ ಒಂದಾಗಿರುವಂತಹ ಕಜ್ಜಾಯನ ಸರಿಯಾದ ಅಳತೆಯಲ್ಲಿ ಸರಿಯಾದ ವಿಧಾನದಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮೊದಲನೇ ಸಲ ಮಾಡೋರು ಕೂಡ ತುಂಬ ಈಸಿಯಾಗಿ ಆರಾಮಾಗಿ ಕಜ್ಜಾಯ ಮಾಡ್ಕೋಬೋದು. ಎಲ್ಲೂ ಸಹ ನೀವು ಮಾಡೋ ಕಜ್ಜಾಯ ಹಾಳಾಗೋದಿಲ್ಲ, ಅಷ್ಟು ಈಸಿಯಾಗಿರುತ್ತೆ. ನಾನು ತೋರಿಸ್ತಾ ಇರುವಂತಹ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕಜ್ಜಾಯ ಮಾಡೋದಕ್ಕೆ ಫಸ್ಟ್ ಸ್ಟೆಪ್ ಏನಪ್ಪ ಅಂತ ಅಂದರೆ ಅಕ್ಕಿ ನೆನೆಸೋದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಸೊಸೈಟಿ ಅಕ್ಕಿನ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಅಂದರೆ 2 ದಿನ ನೆನೆಸ್ಬೇಕು. ನೀವು ಸೋಮವಾರ ಬೆಳಿಗ್ಗೆ ನೆನೆಸಿದ್ರೆ ಇದು ಬುಧವಾರ ಬೆಳಿಗ್ಗೆ ತನಕ ನೆನಿಬೇಕು. ಆ 2 ದಿನದಲ್ಲಿ ನೀವು ದಿನಕ್ಕೆ 2 ಬಾರಿ ಈ ನೀರನ್ನು ಚೇಂಜ್ ಮಾಡಬೇಕು. ಇಲ್ಲ ಅಂತ ಅಂದರೆ ಆ ನೀರು ಹುಳಿ ಬರುತ್ತೆ, ಆಗ ಅಕ್ಕಿನೂ ಸಹ ಹುಳಿ ಬರುತ್ತೆ, ಜೊತೆಗೆ ಅಕ್ಕಿ ವಾಸನೆ ಬರುತ್ತೆ. ಹಾಗಾಗಿ ಪ್ರತಿದಿನ 2ರಿಂದ 3 ಸಲ ನೀರನ್ನು ಚೇಂಜ್ ಮಾಡ್ಕೊಳ್ಳಿ. ಆಗ ಅಕ್ಕಿ ವಾಸನೆ ಏನೂ ಬರೋದಿಲ್ಲ, ಜೊತೆಗೆ ಕಜ್ಜಾಯನೂ ಸಹ ಚೆನ್ನಾಗಿ ಬರುತ್ತೆ. ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿರಬೇಕು. ಕಜ್ಜಾಯ ಮಾಡೋದಕ್ಕೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಅಕ್ಕಿ ಚೆನ್ನಾಗಿ ನೆಂದಿರಬೇಕು. ಸೊ ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನಾನು ನೀರನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕೋತಾ ಇದ್ದೀನಿ. ಅಕ್ಕಿನ ಯಾವುದೇ ಕಾರಣಕ್ಕೂ ನೀವು ಬಿಸಿಲಲ್ಲಿ ಒಣಗಿಸ್ಬಾರ್ದು. ಮನೆ ಒಳಗಡೆನೆ ಇದನ್ನು ಕಾಟನ್ ಬಟ್ಟೆ ಮೇಲೆ ಹಾಕಿ 15 ನಿಮಿಷ ಸ್ವಲ್ಪ ಒಣಗೋದಕ್ಕೆ ಬಿಡಿ. ಕಾಟನ್ ಬಟ್ಟೆ ಮೇಲೆ ಹಾಕೋದ್ರಿಂದ ನೀರು ತುಂಬ ಬೇಗ ಡ್ರೈ ಆಗುತ್ತೆ ಅಂತ ಅಷ್ಟೇ. ನೋಡಿ, ಈಗ 15 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ಆ ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ಅಕ್ಕಿ ಅಂಟುತ್ತಾ ಇಲ್ಲ, ಆದರೆ ಅಕ್ಕಿ ಸ್ವಲ್ಪ ಹಸಿ ಇರಬೇಕು. ಈ ರೀತಿಯಾಗಿ ಒಣಗಿದರೆ ಕಜ್ಜಾಯ ಕರೆಕ್ಟಾಗಿ ಬರುತ್ತೆ. ಅಕ್ಕಿ ತುಂಬ ಜಾಸ್ತಿ ಒಣಗಿಬಿಟ್ರೆ ಕಜ್ಜಾಯ ಗಟ್ಟಿಯಾಗುತ್ತೆ. ಹಾಗಾಗಿ ಅಕ್ಕಿ ಸ್ವಲ್ಪ ಹಸಿ ಇರಬೇಕಾದ್ರೇ ಅದನ್ನು ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಪೂರ್ತಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ತುಂಬ ಜನರು ರವೆ ಥರ ಪೌಡ್ರ್ ಮಾಡ್ಕೋತಾರೆ. ಆ ರೀತಿ ಮಾಡೋದ್ರಿಂದ ಆ ಕಜ್ಜಾಯ ತಿನ್ನಬೇಕಾದ್ರೆ ಸ್ವಲ್ಪ ರವೆ ರೀತಿಯಾಗಿ ಗಟ್ಟಿ ಗಟ್ಟಿಯಾಗಿ ಸಿಗುತ್ತೆ. ಹಾಗಾಗಿ ಪೂರ್ತಿ ನುಣ್ಣಗೆ ಪೌಡ್ರ್ ಮಾಡಿಕೊಂಡು ಇದನ್ನು ಹಸಿ ಇರಬೇಕಾದ್ರೇ ಈ ರೀತಿಯಾಗಿ ಜರಡಿ ಆಡ್ಕೊಂಡ್ಬಿಡಬೇಕು. ಜರಡಿ ಆಡಿದ್ಮೇಲೆ ನೋಡಿ, ಈ ರೀತಿ ರವೆ ರೀತಿ ಏನು ಬರುತ್ತೆ ಅದನ್ನು ಮತ್ತೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾನಿಲ್ಲಿ ಪೂರ್ತಿ ಎಲ್ಲನೂ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕೈಯಲ್ಲಿ ಮುಷ್ಟಿ ಹಿಡಿದ್ರೆ ಉಂಡೆ ಕ್ಲೀನಾಗಿ ಬರಬೇಕು. ಈ ರೀತಿಯಾಗಿದ್ದರೆ ಹಿಟ್ಟು ಚೆನ್ನಾಗಿ ಹಸಿಯಾಗಿ ಹದವಾಗಿದೆ ಅಂತ ಅರ್ಥ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಇದನ್ನು ಒಂದು ಲೆವೆಲಾಗಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಹಿಟ್ಟು ಹಸಿಯಾಗಿಯೇ ಇರುತ್ತೆ, ಬೇಗ ಒಣಗೋದಿಲ್ಲ ಅಂತ ಈ ರೀತಿಯಾಗಿ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಲೆವೆಲ್ ಮಾಡಿದ್ಮೇಲೆ ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಇಟ್ಬಿಡಿ. ಪಾಕ ಬರೋ ತನಕ ಅದು ಹಸಿಯಾಗಿಯೇ ಇರುತ್ತೆ. ಅಕ್ಕಿನ ನೆನೆಸಿ ಒಣಗಿಸಿ ಅದನ್ನು ಪುಡಿ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಪಾಕನೂ ಸಹ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಕಜ್ಜಾಯ ಮಾಡೋದಕ್ಕೆ. ಹಾಗಾಗಿ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ನಾನು ಯಾವ ಗ್ಲಾಸಲ್ಲಿ ಅಕ್ಕಿನ ಅಳತೆ ಮಾಡಿ ತೊಗೊಂಡಿದ್ದೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನಂತರ ಬೆಲ್ಲ ಕರ್ಗೋದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ನಾನು ಬಳಸಿರೋ ಬೆಲ್ಲದಲ್ಲಿ ಕಸ ಏನು ಇಲ್ಲದೇ ಇರೋದ್ರಿಂದ ನಾನು ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದ್ಸಲ ಇದನ್ನು ಫಿಲ್ಟ್ರ್ ಮಾಡಿ ನಂತರ ಬಳಸ್ಕೋಬೋದು.
ನಾನು ತೋರಿಸಿರೋಂತಹ ಅಳತೆಗೆ ಅಂದರೆ 1 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಆಗುವಷ್ಟು ಬೆಲ್ಲ ಸಾಕಾಗುತ್ತೆ. ನೀವು ಬಳಸಿರೋ ಬೆಲ್ಲ ಸಿಹಿ ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಅಥವಾ ಸಿಹಿ ಜಾಸ್ತಿ ಇದ್ದರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಕಡಿಮೆ ತಗೋಬೋದು. ನೋಡಿ, ಈಗ ಬೆಲ್ಲದ ಪಾಕ ಬರ್ತಾ ಇದೆ ಅಂತ ಗೊತ್ತಾಗ್ತಿದ್ದಾಗೇ ಒಂದು ತಟ್ಟೆಗೆ ನೀರನ್ನು ಹಾಕಿ ರೆಡಿ ಮಾಡ್ಕೊಂಬಿಡಿ. ಪಾಕ ಬಂದಿದೆಯಾ ಇಲ್ವಾ ಅಂತ ಯಾವ ರೀತಿ ಕಂಡುಹಿಡಿಯೋದು ಅಂದರೆ, ನೋಡಿ, ಈ ನೀರಿಗೆ ಪಾಕನ ಹಾಕೊಳ್ಳಿ. ಪಾಕ ಹಾಕಿದ ತಕ್ಷಣ ನೀರಿಗೆ ಪಾಕ ಮಿಕ್ಸ್ ಆಗಬಾರ್ದು. ನೋಡ್ತಾ ಇದ್ದೀರಲ್ವ, ಪಾಕ ನೀರಿಗೆ ಮಿಕ್ಸ್ ಆಗಿ ತೇಲ್ತಾ ಇದೆ. ಈ ರೀತಿಯಾಗಿದ್ದರೆ ಪಾಕ ಹದ ಕರೆಕ್ಟಾಗಿಲ್ಲ ಅಂತ ಅರ್ಥ. ಹಾಗಾಗಿ ಮತ್ತೆ 2ರಿಂದ 3 ಸೆಕೆಂಡು ಪಾಕನ ಬರೆಸ್ಕೊಳ್ಳೋಣ. ಆ ಸೆಕೆಂಡ್ ಸೆಕೆಂಡ್ಗೂ ನೀವು ಚೆಕ್ ಮಾಡ್ಕೊಳ್ತಾ ಬರಬೇಕು, ತುಂಬ ಬೇಗ ಪಾಕ ಬಂದುಬಿಡುತ್ತೆ. ನೋಡಿ, ಈಗ ಮತ್ತೆ ಇದನ್ನು ನೀರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಪಾಕ ನೀರಿಗೆ ಮಿಕ್ಸ್ ಆಗ್ತಾ ಇಲ್ಲ, ಜೊತೆಗೆ ಪಾಕ ಒಗ್ಗುಟ್ತಾ ಇದೆ ಅಲ್ವಾ. ಈ ರೀತಿಯಾಗಿರಬೇಕು. ನಾವು ಈ ರೀತಿಯಾಗಿ ಎಲ್ಲ ಒಟ್ಟು ಸೇರಿಸಿದ್ರೆ ಆ ಪಾಕ ಸೇರ್ಕೋಬೇಕು. ಆ ರೀತಿ ಇದ್ದರೆ ಪಾಕದ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಈ ಟೈಮಲ್ಲಿ ಸ್ಟವ್ನ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಬನ್ನಿ. ಪಾಕ ಸರಿಯಾಗಿ ಹದದಲ್ಲಿ ಬಂದಿದೆ ಅಂದ ತಕ್ಷಣ ನೀವು ಅಕ್ಕಿ ಹಿಟ್ಟನ್ನು ಹಾಕಿಲ್ಲ ಅಂದರೆ ಪಾಕ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಆ ರೀತಿ ಆದರೆ ಕಜ್ಜಾಯ ತಿನ್ನೋದಕ್ಕೆ ತುಂಬಾ ಗಟ್ಟಿಯಾಗಿರುತ್ತೆ, ರುಚಿನೂ ಸಹ ಇರೋದಿಲ್ಲ. ಅಕ್ಕಿ ಹಿಟ್ಟು ಗಂಟಾಗೋದಿಲ್ಲ, ಆರಾಮಾಗಿ ತಿರುಗಿಸ್ಕೊಳ್ಳಿ. ಅದು ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಆ ಜೊತೆಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೋಬೇಕು. ಮೈದಾ ಹಿಟ್ಟನ್ನು ಹಾಕೋದ್ರಿಂದ ಕಜ್ಜಾಯ ಸಾಫ್ಟಾಗಿ ಬರುತ್ತೆ, ಜೊತೆಗೆ ಶೇಪು ಚೆನ್ನಾಗಿ ಬರುತ್ತೆ. ನೀವು ಎಣ್ಣೆಗೆ ಬಿಟ್ಟಾಗ ಕೆಲವರು ಹಿಟ್ಟೆಲ್ಲ ಹರಡ್ಕೊಂಡು ಎಣ್ಣೆಗೆ ಮಿಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಆ ರೀತಿ ಆಗೋದಿಲ್ಲ ಮೈದಾ ಹಿಟ್ಟನ್ನು ಹಾಕೋದ್ರಿಂದ. ನೋಡಿ, ಮೈದಾ ಹಿಟ್ಟೆಲ್ಲ ಹಾಕಿದ್ಮೇಲೆ ಹಿಟ್ಟು ಈ ಹದ ಇರಬೇಕು. ಇದಕ್ಕಿಂತ ಗಟ್ಟಿ ಆಗಿಬಿಟ್ರೆ ನೀವು ಒಂದಿನ ಇಟ್ಟಾಗ ನಿಮಗೆ ಕಜ್ಜಾಯ ತಟ್ಟೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಜೊತೆಗೆ ಕಜ್ಜಾಯನೂ ಸಹ ಗಟ್ಟಿ ಆಗುತ್ತೆ. ನೋಡಿ, ಈಗ ಇಲ್ಲಿ ನಾನು ಆ ಪಾಕ ತೆಗೆದಿದ್ದಂತಹ ಕಜ್ಜಾಯ ಹಿಟ್ಟನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಬಿಸಿ ಇರುವಾಗಲೇ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಎಲ್ಲ ಕಡೆಗೂ ಎಣ್ಣೆನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ಒಣಗೋದಿಲ್ಲ, ಸಾಫ್ಟಾಗಿರುತ್ತೆ. ಈಗ ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಇದನ್ನು 12 ಗಂಟೆಗಳ ಕಾಲ ಹಾಗೆ ಬಿಡಬೇಕು. ಅಥವಾ ಇವತ್ತು ನೀವು ಪಾಕನ ತೆಗೆದು ನಾಳೆ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಸಂಜೆ ಪಾಕ ತೆಗೆದಿಟ್ರೆ ನಾಳೆ ಬೆಳಿಗ್ಗೆ ಮಾಡ್ಕೋಬೋದು. ನೋಡಿ, ಈಗ 12 ಗಂಟೆಗಳ ಕಾಲ ಆಗಿದೆ, ತೋರಿಸ್ತಾ ಇದ್ದೀನಿ ನಾನು. ಹಿಟ್ಟು ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿದೆ ಅಂತ. ಮುಟ್ಟಿ ಸಹ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿದೆ, ಆ ಒಳಗಡೆ ಹೇಗೆ ಹೋಗ್ತಾ ಇದೆ ಅಂತ. ಈ ರೀತಿಯಾಗಿದ್ದರೆ ಹಿಟ್ಟಿನ ಹದ ಆಗಲಿ ಅಥವಾ ಪಾಕ ಬರ್ಸಿರೋ ಹದ ಆಗಲಿ ಎರಡೂ ಕರೆಕ್ಟಾಗಿದೆ ಅಂತ ಅರ್ಥ. ಒಂದು ವೇಳೆ ನಿಮಗೆ ಇಲ್ಲ ನನಗೆ ಹಿಟ್ಟನ್ನು ನೆನೆಸೋದಕ್ಕೆ ಟೈಮ್ ಇಲ್ಲ ಅನ್ನೋರು, ನೀವು ಕಜ್ಜಾಯದ ಹಿಟ್ಟನ್ನು ರೆಡಿ ಮಾಡಿದಾಗಲೇ ಸ್ವಲ್ಪ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ 1 ಗಂಟೆಗಳ ಕಾಲ ಬಿಟ್ಟು ನೀವು ಕಜ್ಜಾಯನ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಆ ಹಿಟ್ಟನ್ನು ನೆನೆಸಿರೋದ್ರಿಂದ ಸೋಡಾ ಏನೂ ಬಳಸ್ಕೊಂಡಿಲ್ಲ. ಈಗ ನೋಡಿ, ಇದರಲ್ಲಿರುವಂತಹ ಎಣ್ಣೆನ ನಾವು ಸಪ್ರೇಟಾಗಿ ಒಂದು ಬೌಲ್ಗೆ ತೆಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವಾ, ನಾವು ಹಾಕಿದ್ದು ಎಷ್ಟು ಎಣ್ಣೆ ಇತ್ತು ಅಷ್ಟು ಸಹ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕಜ್ಜಾಯ ಒತ್ತೋದಕ್ಕೆ ಬಳಸ್ಕೋಬೋದು. ನೋಡಿ, ಹಿಟ್ಟನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಸಾಫ್ಟಾಗಿದೆ ಅಂತ. ಈಗ ಹಿಟ್ಟನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು.
ಈ ಕಜ್ಜಾಯದ ಪಾಕನ ತುಂಬ ಹೊತ್ತು ಸಹ ನಾದೋದು ಬೇಡ, ಜಸ್ಟ್ ಒಂದು 2 ಸೆಕೆಂಡ್ ನಾದ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಇದನ್ನು ಚೆನ್ನಾಗಿ ನಾದ್ಕೊಂಡು ನೀವು ಯಾವ ಸೈಜಲ್ಲಿ ಕಜ್ಜಾಯನ ಮಾಡ್ತೀರಾ ಆ ಸೈಜಲ್ಲಿ ಇದನ್ನು ಉಂಡೆಗಳಾಗಿ ಮಾಡ್ಕೋಬೇಕು. ಒಂದು ವೇಳೆ ಕಜ್ಜಾಯದ ಹಿಟ್ಟೇನಾದರೂ ತುಂಬ ತೆಳುವಾಯಿತು ಅಂತ ಅನಿಸಿದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ನೀವು ಹದನ ಸರಿ ಮಾಡ್ಕೋಬೇಕು. ಅಥವಾ ತುಂಬ ಗಟ್ಟಿನೇ ಆಗೋಯ್ತು ಅಂತ ಅನಿಸಿದ್ರೆ ಆ ಬಾಳೆಹಣ್ಣಿರುತ್ತಲ್ವ, ಅದನ್ನು ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಂಡು ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ, ಆಗ ಹದ ಸರಿ ಹೋಗುತ್ತೆ. ನೋಡಿ, ಎಲ್ಲ ಉಂಡೆಗಳನ್ನೂ ರೆಡಿ ಮಾಡ್ಕೊಂಡ್ಮೇಲೆ ಇಲ್ಲಿ ನಾನು ಎಣ್ಣೆ ಕವರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಆ ಬೇಕಿಂಗ್ ಪೇಪರ್ ಆಗಲಿ ಅಥವಾ ಯಾವುದಾದ್ರೂ ಒಂದು ಕವರ್ನ ಕಟ್ ಮಾಡಿಕೊಂಡು ಎಣ್ಣೆನ ಚೆನ್ನಾಗಿ ಹಚ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಕವರ್ನೇ ಬಳಸಿರೋದ್ರಿಂದ ಎಣ್ಣೆ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಅದರಲ್ಲೇ ಎಣ್ಣೆ ಇದೆ. ಹಾಗಾಗಿ ಡೈರೆಕ್ಟಾಗಿ ಕಜ್ಜಾಯನ ಇದಕ್ಕೆ ಯಾವ ರೀತಿ ಒತ್ತೋದು ಅಂತ ತೋರಿಸ್ತಾ ಇದ್ದೀನಿ. ಈ ಉಂಡೆಗಳನ್ನ ಮಾಡಿಕೊಂಡು ಈ ರೀತಿ ನಾನು ಎಳ್ಳಲ್ಲಿ ಇದನ್ನು ಒಂದು ಸಲ ಡಿಪ್ ಮಾಡ್ತಾಯಿದ್ದೀನಿ. ನಿಮಗೆ ಎಳ್ಳು ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ಎಣ್ಣೆ ಮಾಡಿಕೊಂಡು ನಾನು ತೋರಿಸೋ ರೀತಿಲಿ ಕಜ್ಜಾಯನ ಒತ್ತಿ ಮಧ್ಯೆ ಸ್ವಲ್ಪ ಹೋಲ್ ಮಾಡ್ಕೊಳ್ಳೋಣ. ಒತ್ತಬೇಕಾದ್ರೂ ಅಷ್ಟೇ ಕಜ್ಜಾಯ ತುಂಬ ಮಂದಾನೂ ಇರಬಾರ್ದು, ಹಾಗೆ ತುಂಬ ತೆಳುವಾಗಿಯೂ ಇರಬಾರ್ದು. ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ದಪ್ಪ ಇದ್ದರೆ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಧ್ಯ ಹೋಲ್ನು ಸಹ ತುಂಬ ಜಾಸ್ತಿ ದೊಡ್ಡದಾಗಿ ಮಾಡ್ಕೊಬಿಡಿ, ಆಗ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಚಿಕ್ಕದಾಗಿ ಹೋಲ್ನ ಮಾಡ್ಕೋಬೇಕು. ನೋಡಿ, ನಂತರ ಎಣ್ಣೆ ಕವರ್ನ ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಸಾಕು, ಈಸಿಯಾಗಿ ಕಜ್ಜಾಯನ ಎಣ್ಣೆಗೆ ಹಾಕ್ಬೋದು. ಕಜ್ಜಾಯದ ಹಿಟ್ಟೊಂದು ರೆಡಿ ಇದ್ಬಿಟ್ರೆ ನೀವು ಯಾವಾಗ ಬೇಕಾದರೂ ಕಜ್ಜಾಯ ಮಾಡ್ಬೋದು. ಈ ಹಿಟ್ಟನ್ನು ನೀವು ಕಡಿಮೆ ಅಂದರೂ 15 ದಿನಗಳ ಕಾಲ ಇಟ್ಕೋಬೋದು, ಏನೂ ಹಾಳಾಗೋದಿಲ್ಲ. ನೋಡಿ, ಎಳ್ಳು ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಕಜ್ಜಾಯ ಮಾಡೋದಕ್ಕೆ ಪಾಕ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಎಣ್ಣೆ ಬಿಸಿ ಮಾಡೋದು ಸಹ ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಅಗಲವಾಗಿರುವಂತಹ ಪ್ಯಾನ್ ಅಥವಾ ಬಾಣಲೆಗೆ ತುಂಬ ಎಣ್ಣೆ ಹಾಕಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹದವಾಗಿ ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆಗ್ತಿದ್ದಾಗೇ ಒಂದೊಂದೇ ಕಜ್ಜಾಯಗಳನ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಉಲ್ಟಾ ಮಾಡ್ಕೋತಾ ಇರಿ. ಅವಾಗವಾಗ ಎರಡೂ ಸೈಡು ಉಲ್ಟಾ ಮಾಡಿಕೊಂಡು ಹೊಂಬಣ್ಣ ಬರೋವರೆಗೂ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಒಂದು ವೇಳೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಿಬಿಟ್ಟು ನೀವು ಕಜ್ಜಾಯನ ಹಾಕಿದರೆ ಮೇಲ್ ಮಾತ್ರ ಬಣ್ಣ ಬಂದು ಒಳಗಡೆ ಎಲ್ಲ ಹಿಟ್ಟು ಹಾಗೇ ಇರುತ್ತೆ, ಕಜ್ಜಾಯನೂ ಸಹ ಬೆಂದಿರೋದಿಲ್ಲ. ನೋಡಿ, ಈ ಬಣ್ಣ ಬಂದರೆ ಸಾಕಾಗುತ್ತೆ. ಈ ಟೈಮಲ್ಲಿ ನಾನು ಇದನ್ನು ಒಂದು ಸ್ಟ್ರೈನರ್ಗೆ ತೆಗೆದು ಹಾಕೋತಾ ಇದ್ದೀನಿ. ಅಲ್ಲದೆ ಕಜ್ಜಾಯನ ಡೀಪ್ ಫ್ರೈ ಮಾಡಬೇಕಾದ್ರೆ ಒಂದು ವೇಳೆ ಸ್ಟವ್ನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡಿದರೆ ಕಜ್ಜಾಯ ತುಂಬ ಜಾಸ್ತಿ ಎಣ್ಣೆ ಕುಡಿದ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ಈಗ ನೋಡಿ ನಾನು ಎಳ್ಳಿಂದ ಮಾಡಿರುವಂತಹ ಕಜ್ಜಾಯನ ಹಾಕಿ ತೋರಿಸ್ತಾ ಇದ್ದೀನಿ. ಆ ಎಳ್ಳಿಂದ ಮಾಡಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಎಣ್ಣೆಲೆಲ್ಲ ಎಳ್ಳೆಲ್ಲ ಬಿಟ್ಟು ಎಣ್ಣೆ ಗಲೀಜಾಗುತ್ತೆ. ಹಾಗಾಗಿ ನಾನು ಎಳ್ಳನ್ನು ಸ್ವಲ್ಪ ಮಾತ್ರನೇ 3 ಕಜ್ಜಾಯಕ್ಕೆ ಹಾಕ್ಕೊಂಡು ಇನ್ನು ಮಿಕ್ಕಿದ್ದನ್ನು ಹಾಗೆ ಪ್ಲೈನಾಗಿ ಮಾಡ್ಕೊಂಡಿದ್ದೀನಿ. ಅಲ್ಲದೆ ನೀವು ನೋಡ್ತಾ ಇರ್ಬೋದು, ನಾನು ಸೋಡಾ ಏನೂ ಹಾಕಿಲ್ಲ, ಆದರೂ ಸಹ ಕಜ್ಜಾಯ ಎಷ್ಟು ದಪ್ಪನಾಗಿ ಉಬ್ಬಿ ಬರ್ತಾ ಇದೆ ಅಂತ. ನಾವು ಪಾಕನ ಅಥವಾ ಅಕ್ಕಿನ ಎರಡು ಸಹ ಎಷ್ಟು ಚೆನ್ನಾಗಿ ನೆನೆಯೋದಕ್ಕೆ ಬಿಡ್ತೀವಿ ಅಷ್ಟು ಚೆನ್ನಾಗಿ ಕಜ್ಜಾಯಗಳು ಬರುತ್ತೆ.
ಮಾಡಿದಾಗ ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ. ಆ ಒಂದು 5 ನಿಮಿಷ ಬಿಟ್ಟರೆ ಮೇಲೆಲ್ಲ ಸ್ವಲ್ಪ ಗರ್ಗರಿಯಾಗಿ ಬಂದು ಒಳಗಡೆ ಸಾಫ್ಟಾಗಿರುತ್ತೆ. ನೋಡಿ, ಈಗ ಎಳ್ಳಿಂದ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಇನ್ನೊಂದು ಸಹ ತೋರಿಸ್ತೀನಿ, ಮುರಿದು ನೋಡ್ಬೋದು ನೀವು ಒಳಗಡೆ ಎಲ್ಲ ಯಾವ ರೀತಿಯಾಗಿ ಕಜ್ಜಾಯ ಬೆಂದು ಹೇಗೆ ಸಾಫ್ಟಾಗಿದೆ ಅಂತ. ನೋಡಿದ್ರಿ ಅಲ್ವಾ, ಸರಿಯಾದ ವಿಧಾನದಲ್ಲಿ ಸರಿಯಾದ ಅಳತೆಯಲ್ಲಿ ಹೇಗೆ ಕಜ್ಜಾಯನ ಮಾಡ್ಬೋದು ಅಂತ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ. Thank you.